ಸುಶೀಲಾ, ಸುಶೀಲಾ.
ಏನು?
ನಾನು ಏನಂದೆ ಇವತ್ತು ನಿನಗೆ?
ಏನಂದ್ರಿ?
ತಿರ್ಗಾ ಬೇರೆ ಇನ್ನೊಂದ್ಸತಿ ರೇಡ ಹಾಕ್ಬೇಕು ನಿನಗೆ. ಹೋಗ್ಬೇಕು ನೀನು ಮನೆ ಬಿಟ್ಟು, ಊರು ಬಿಟ್ಟು ಹೋಗ್ಬೇಕು ಅಂತ ಹೇಳ್ತಿಲ್ವಾ?
ನೋಡು, ನಿನ್ ಪಡ ನಿನ್ನಿರು, ನನ್ನ ಪಡ ನಾನು ಇರ್ತೀನಿ. ನಾನು ಇಲ್ಲಿದ್ರೆ ನಿನ್ಗೇನು ತೊಂದರೆ? ನಾನು ನಿನ್ನ ತಲೆ ಮೇಲೆ ಕೂತಿದ್ದಾನ?
ಹೊಡಿತೀನಿ ಕಪಾಲ ಸೇರಿಸಿ ಕತ್ತೆಲ್ಲ ಹೊಡಿ ನಿನ್ನ. ಕಟ್ಕೊಂಡಿರೋ ಗಂಡನ ಬಿಟ್ಬಿಟ್ಟು ಬಂದು ಏನು ದೊಡ್ಡ ಮಾನಿಷ್ಟಂಗೆ ಆಟ ಕುಂತಿದ್ಯಲ್ಲ, ನಾಚಿಕೆ ಮನ ಬರೋದಿಲ್ಲ ನಿನಗೆ?
ಓ, ನೀನು ಕಟ್ಕೊಂಡಿರತ್ತೆ ಮೋಸ ಮಾಡ್ಬಿಟ್ಟು ಇಲ್ಲಿ ಬಂದು ಅವಳನ್ನ ಮದುವೆ ಆಗಿಲ್ಲ ನೀನು. ನೀನು ಸರಿಯಾಗಿದ್ರೆ ನಾನು ಯಾಕೆ ಬರ್ತಿದ್ದೆ? ನಾನೇಕೆ ಎರ್ತಿ ಅಂತ ಒಂದಿಷ್ಟು ಪ್ರೀತಿ ಮಾತಾಡ್ಲಿಲ್ಲ ಏನಿಲ್ಲ. ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೇ. ನ್ಯಾಯವಾಗಿದೆ, ನನ್ಗೆ ಯಾಕೆ ಈ ಪರಿಸ್ಥಿತಿ ಬರ್ತಿತ್ತು?
ಒಳ್ಳೆ ಅದೆಲ್ಲ ನಂಗೆ ಗೊತ್ತಿಲ್ಲ. ಈಗ ಊರು ಬಿಟ್ಟು ಹೋಯ್ತೀಯ ಹೋಗಲ್ವಾ ಅಷ್ಟು ಮಾತ್ರ ನಂಗೆ ಬೇಕಾಗಿರೋದು. ಇನ್ನು ಜಾಸ್ತಿ ಪುರಾಣ ಗಿರಾಣ ಆಡಕ್ಕೆ ನಿನ್ಕೊಂಡು ನಾನು ಬಂದಿಲ್ಲ. ಆಯ್ತದ ಆಯ್ಕಿವ.
ನೋಡು, ನನ್ನ ಗಂಡಂಗೆ ಹೇಳ್ದೆ, ನಾವೇ ಕೆದ್ಕೊಂಡು ಹೋಗ್ಬೇಕು, ನಾವಂತೂ ಹೋಯ್ಕಿಲ್ಲ ಅಂತಂದತೆ. ನಿನ್ ಗಳಿಗಳಿಗೂ ಹಿಂಗೆ ಬಂದ್ರೆ ತಪ್ಪು ತಿಳ್ಕೊಂಡ್ರೆ ಮೇಲೆ ನಾನೇನು ಮಾಡನೆ? ಇಲ್ಲ, ನನ್ನ ಜೀವನ ಮಾಡ್ಕೊಳ್ಳೋಣ. ನೀನು ಕಟ್ಕೊಂಡು ಮಾವನ ಮಗ ಸೋದರ ಮಾವನ ಮಗ ಅನ್ಕೊಂಡು ನಿನ್ ಕೈಲಿ ಬಹಳ ಉಂಡಾಯ್ತು ನಾನು ಸುಖವ. ಜಾವರ ಕರ್ಕೊಂಡ್ಬಂದು ನಾನು ಇಸ್ಕೊಂಡವನೆ. ಇದು ಕೂಳಿ ಇಂಡಕ್ ಬರ್ಬೇಡ ನೀನು. ಯಾಕೆ ಬಂದಿನ ಮನೆ ತಕ್ ನೀನು?
ನೀನು ನೋಡು, ಒಳ್ಳೆ ಮಾತ್ರ ಹೇಳ್ತಾವ್ನಿ. ನನ್ನ ಎತ್ತಿಗೆ ಏನಾರು ವಿಷಯ ಗೊತ್ತಾದರೆ ನನ್ನ ಜೀವನ ಹಾಳಾಗೋಯ್ತದೆ. ಮೊದಲು ಊರಿಂದ ಹಚ್ಕೊ ಹೋಗ್ಬೇಕು ಅಂತ ನಿನ್ಗೆ ಅವತ್ತೇ ಹೇಳಿದೆ ತಾನೆ. 2 ದಿವಸ ಟೈಮ್ನು ಕೊಟ್ಟಿದ್ದೆ ಹೋಗ್ಬೇಕು ನೀನು ಅಂದ್ಬಿಟ್ಟು. ಏನು ಹೋಗ್ದೆ ನೀನು ಆಟ ಆಡ್ತಿದ್ದೀನಿ ನೀನು? ಈ ಆಟಗಳೆಲ್ಲ ನಂಗೆ ನಡೀಕಿಲ್ಲ ಅಂತವ್ ನೀನು.
ನೋಡು, ನಿನ್ ಕಾಲ್ನಾರು ಕಟ್ಕೊತೀನಿ. ಸುಮ್ಮನೆ ನಾನು ಸುದ್ದಿ ಬರ್ಬೇಡ, ಜಾವರ ಸರಿಲ್ಲ. ಸುಮ್ಮನೆ ಇಲ್ದೋದು ಅನುಮಾನ ಪಡ್ತಾನ ಅವನು. ಏನೇನಾರು ಅನುಮಾನ ಪಟ್ಟು ಜೀವನ ಹಾಳು ಮಾಡ್ಕೊಳಕ್ ಆಯ್ತಿಲ್ಲ ನಾನು. ಒಂದು ಮಗನೂ ಆಗದೆ.
ಹ್ಞೂ, ಮಗಾಗದಂತ ಹೇಳಕ್ಕೆ ನಾಚಿಕೆಕ್ವಾ?
ಯಾಕೆ ನೀನು ಮದುವಾಗಿ ನಿನಗೆ ಮಕ್ಳಿಲ್ವಾ? ನೀನು ಯಾವಾಗಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹಿಂಗಾಯ್ತಿತ್ತು? ನಾನೇಕೆ ಜಾವರ ಮದುವೆ ಬೇಕಾಗಿತ್ತು? ನೀನೇ ಯಾವಾಗಿಲ್ಲ. ಈಗೇನು ಮಾತಾಡಿ ನೀನು? ಏನು ಮಾತಾಡಂಗಿದ್ದು ನೀನು? ನಾಚಿಕೆ ಹಾಕಿವ ಮಾನ ಮರುದಿಲ್ವಾ ನಿನ್ಗೆ? ಮಾತಾಡ್ತೀಯಲ್ಲ ನೀನು? ಏನು ಮಾತಾಡಂಗಿದ್ದದು? ಒಳ್ಳೆ ಮಾತಾಡಿ ಹೇಳ್ತಾವ ನೀನು. ಸುದ್ದಿ ಗಿದ್ದಿಗೆ ಬಂದ್ಬಿಟ್ರೆ ಮಾತ್ರ ನಾನು ಮತ್ತೆ ಮನ್ಸಾಗಿರಕ್ಕಿಲ್ಲ ನಾನು.
ಏನ ನನಗೆ ಯಾವ ಜಾಕೆ ನೀನು? ನಿಮ್ಮ ಅವ್ವನ ಬಡ್ದ್ರೆ ಕ್ಯಾಪಾಲ ಸೇರಿಸಿ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ. ಬರುವುದಿಂದ ಹೇಳ್ತೇನೆ ಒಳ್ಳೆ ಮಾತಲ್ಲಿ. ಅದೇನು ಮಾಡಿ ಎಂತ ಮಾಡಿ ಅದು ನನಗೆ ಗೊತ್ತಿಲ್ಲ. ಮನೆ ಖಾಲಿ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಮಾತ್ರ ನಿನ್ನ ಗಂಡಿದ್ದಾಗಲೇ ಬರ್ತೀನಿ ನಾನು. ಬಂದ್ಬಿಟ್ಟು ಆ ಬಡ್ಡೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ ಜವ್ರಂಗೆ. ಇರ್ತಿ ಹಂಗ್ಲ ಕರ್ಕೊ ಬಂದೆ ನೀನು ಅಂತ ಬಿಡ್ತೀನಿ.
ನಿನ್ನ ಬಾಯಲ್ಲಿ ಗುಣ್ಣಾಕ ಅಲ್ಲ, ನೀನು ಕನ್ನಡ ಕೆಲಸ ಮಾಡಿದೀಯ, ನೀನು ಮದುವೆ ಆಗಿಲ್ವಾ? ನೀನು ಮಾತ್ರ ಮದುವೆ ಆಗ್ಬೇಕು, ನಾನಾಗಂಗಿಲ್ವಾ? ಒಂದ್ ದಿವಸ ಹೆಂಡತಿ ಅನ್ಕೊಂಡು ಅತ್ತನ್ ಕೊಡದ ಇತ್ತನ್ ಕೊಡದ ಒಂದ್ ಪ್ರೀತಿ ನೋಡ್ಕೊಡದ ಅಂತ ಮಾಡಿದ ನೀನು. ಏನ್ ಮಾತಾಡಿ ನೀನು? ಏನ್ ಮಾತಾಡಂಗಿದ್ದದು ಅಂತ?
ಅವೆಲ್ಲ ಪುರಾಣ ಬೇಕಾಗಿಲ್ಲ, ಸರಿಯಾ? ನೀನು ಕಣ್ಣು ಮರೆಯಾಗಿ ಇದ್ಬಿಡ್ಬೇಕು. ನಾನು ಕಣ್ಣು ಮುಂದ್ಗಡೆ ಇದ್ಬಿಟ್ರು ಮಾತ್ರ ನಾನು ಮನ್ಸನೇ ಅಲ್ಲ. ಇನ್ನೊಂದು ಮಕ ನೋಡ್ಬೇಕಾಯ್ತದೆ.
ನನ್ನ ಮಕ ತೋರಿಸಿ ನಾನೇನ್ ಮಾಡನೆ? ಕರ್ಕೊಂಡು ಹೋಗೋದ್ಮೇಲೆ ನಾನು ರವಿ ಸೇನಿ ಹೇಳ್ದೆ, ನನ್ನ ಗಂಡು ಇಲ್ಲೇ ಬಂದು ಸೇರ್ಕೊಂಡವನೆ, ಕರ್ಕೊಂಡು ನಡಿ ಅಂತ. ಅವನಿಗೆ ಕೇಳ್ತಾ ನಾನು ಏನ್ ಮಾಡನೆ? ನಿನ್ಗೂ ಓಡೋಗನ? ನಿನ್ ಪಾಡ್ ನಿನ್ಗೆ, ನನ್ನ ಪಾಡ್ ನನ್ಗೆ. ನನ್ನ ಕೈ ನನಗೂ ಮಾತಾಡಕ್ಕೆ ನೀನ್ ಯಾವತ್ತು ನನ್ ಕೊಟ್ಟು ಬಾಟ ಮಾಡಿದ್ರೆ ನಾನೇ ಇನ್ನೊಬ್ಬನ ಕಟ್ಕೊ ಬರ್ತಿದೆ ಹೇಳು? ನೀನೇ ಯಾವಾಗಿಲ್ದೋಸ್ಕರ ನಾನು ಬಂದಿರೋದು. ಅದಕ್ಕೆ ಇಟ್ಟು ಕೊಡು ಬಟ್ಟೆ ಕೊಡು ಅಂತ ಬಂದಿದ್ದಾನೆ ನಾನು. ನಿನಗೇನು ನಾನು ಹೇಳಕ್ ಹೋಯ್ತಿಲ್ಲ, ನೀನು ಎತ್ತಿಗೆ ನಾನು ಹೋಗು ಅಂತ ಮನೆ ಹೇಳ್ಬುದ್ದಿ ನಾನು ಕಲ್ತಿಲ್ಲ ಕಣ. ನೀನಾದ್ರೂ ಸಾದ್ರ ಜೊತೆ ಮಾಡಿ ಮದುವೆ ಆಗಿವ್ನಿ, ಅವಳು ಬಾಳಿಸ್ಬೇಕು ಕೊನೆ ಗಂಟ ಅನ್ನೋದು ಮನ್ಸಲ್ಲಿ ಬರ್ನಿಲ್ಲ ನಿನ್ಗೆ. ಒಂದ್ ದಿವಸ ಪ್ರೀತಿಯಿಂದ ನೀನು ಇರ್ತಿದ್ದಿಲ್ಲ ಅನ್ಕೊಟ್ಟೆ. 6 ತಿಂಗಳು ವರ್ಷ ವರ್ಷ ಕತ್ಕದ್ದು ಹೋಯ್ತಿದೆ. ದಿನ ಬಣ್ಣ ಇವತ್ತು ಗೊತ್ತಾಯ್ತು ನನಗೆ. ಏನೋ ಮನ್ಸು ಕೆಲ್ಸ ಓಡಾಯ್ತಾನೆ ಅಂತಿದೆ. ನಿನ್ ನಿಜ ರೂಪ ಈಗ ಗೊತ್ತಾಯ್ತಲ್ಲ. ಇಲ್ಲಿ ಕಟ್ಕೊಬಿಟ್ಟು ಈ ನಾಟಕ ನೀನೇ ಬೇಕಾಗಿಲ್ಲ, ಮುಚ್ಚು ಬಾಯ. ಎಲ್ಲರೂ ಏನು ಎತ್ತು ಅಂದ್ಬಿಟ್ಟು ನನಗೂ ಚೆನ್ನಾಗಿ ಗೊತ್ತು, ನಾನೇನು ದಡ್ಡಿ ಅಲ್ಲ. ಒಳ್ಳೆ ಮಾತಾಡ ಹೇಳ್ತಾವೆ, ನೀ ಸುಮ್ಮನೆ ಮನೆ ಹಚ್ಕೊಂಡೋಗು. ಈಗ ನೀನು ಎತ್ತಿಯೋ ಇಲ್ಲ ನನ್ನ ಗಂಡ ಬಂದ್ರೆ ಅದು ತಪ್ಪು ತಿಳ್ಕೊಳಕಿಲ್ವಾ? ಆಮೇಲೆ ನನ್ನ ಗಂಡ ಸರಿ ಇಲ್ಲ, ಮೊದಲೇ ಹುಚ್ಚಿರ್ತ ನಂಗೆ ಅವನು. ಹೇಳ್ತೀನಿ ಕೇಳು, ನನ್ನಂಗೆ ನಾನು ಇರ್ತೀನಿ, ನಿನ್ನಂಗೆ ನೀನು ಇದ್ಬಿಡು. ಒಳ್ಳೆ ಮಾತಾಡಿ. ಸುಮ್ಮನೆ ಹಂಗೇಳು ಹಿಂಗೇಳು ಊರ್ ಬಿಟ್ಟು ಹೋಗು ಅಂತ ಯಾಕನ್ಬೇಕು? ಈಗ ನನ್ನ ಗಂಡಂಗೆ ಒಳ್ಳೆ ಕೆಲಸ ಸಿಕ್ಕದಿಲ್ಲಿ ಹೋಗೋದೇ ನೀನೇ ಊರ್ ಬಿಟ್ಟು ಹೋಗಿ ನೀನು ಎತ್ತಿ ಕರ್ಕೊಂಡು ನಮ್ಗೇನು ಹೇಳಿ ನೀನು? ನಮ್ಗೇನು ಹೇಳೋದು ಅಂತ? ಇಲ್ಲ ನಿನ್ನ ಸುದ್ದಿ ಬರ್ತದವ, ನಿಮ್ಮ ಆದಿ ಬರ್ತದವ, ಇಲ್ಲಿ ನಿಮ್ಮ ಮನೆ ಬರ್ತದನ? ಯಾವತ್ತೂ ಬಿಟ್ಟಾಕ್ತೀನಿ ನಿನ್ನ ಎತ್ತಿಯ ಗೆಲ್ತಾನವ. ಇದಕ್ಕಿದಾಗ ಅವಳೆ ಮಾತು ಬಿಟ್ರು. ನಾನೀಗ ನಿಮ್ಮ ಮನೆ ತಕ ಹೋಯ್ತದನ? ಬರ್ತದನ ಹೇಳಿ ನಿಮ್ಮ ಮನೆ ತಕ್ಕೆ? ಇಲ್ಲ ಅವಳೆ ನಮ್ಮ ಮನೆ ತಕ ಬರ್ತದಳು. ಅವಳಕ್ಕೆ ಅವಳ ನನ್ನ ನಾನು ನಾನೇ ಕೇಳಕ್ ಹೋಗನೆ. ನನಗೆ ಹುಚ್ಚ ಹೇಳ್ಬಿಟ್ಟು ಮನೆ ಒಳಗೆ ಕಳ್ಕೊಳಕ್ಕೆ. ನನ್ನ ಪಡೆಗೆ ನಾನು ಇರ್ತೀನಿ, ಅವಳ ಪಡೆಗೆ ಅವಳು ಇರ್ತಾಳೆ. ಹೋಗು ಬಾಯಿ ಮುಚ್ಕೊಂಡು. ಸುಮ್ಮನೆ ಜಾಸ್ತಿ ಮಾತಾಡಿ ನನಗೆ ಹುಚ್ಚು ಕೇಳಿಸ್ಬೇಡ ನೀನು.
ನೋಡು, ಇದೆಲ್ಲ ಗಾಂಚಲಿಗಳೆಲ್ಲ ಅಂತ ಇಟ್ಕೊಬೇಡ ನೀನು, ಹೇಳ್ತೇನೆ ಕೇಳ್ಕೊಬಿಡು ಸೋಸಿಲ. ಇದು ಎರಡನೇ ಸತಿ ವಾರ್ನಿಂಗ್ ಕೊಡ್ತಾ ಇರೋದು. ಇನ್ನೊಂದು ಸತಿ ಮತ್ತೆ ನಾನು ಅದೇನು ಮಾಡ್ತೀನಿ, ಬಂದ್ಬಿಟ್ಟು ಮಧ್ಯಾಹ್ನ ಹೊತ್ತು ಕತ್ಕಿತ್ ಕೂದಾಕ್ಬಿಟ್ಟು ಹೋಯ್ತೀನಿ.
ಯಾಕಪ್ಪ, ಯಾಕತ್ ಕೂದಿಯೇ? ಆ ಕಟ್ಕೊಂಡಿರತ್ತೆ ಬಾಳ್ಸಕ್ಕಾಗ್ದಾನೆ ಅಲ್ಲಿಂದ ಬಂದ್ಬಿಟ್ಟು ಇಲ್ಲೊಬ್ಬಳು ಕಟ್ಕೊಂಡು ಬಾಟ ಮಾಡ್ತಿದ್ದಿಲ್ಲ ಅಕ್ಕ. ನೀನ್ ಯಾವಾಗಿದ್ರೆ ನಾನಕ್ಕೆ ಇವನ್ ಜೊತೆ ಬರ್ತಿದ್ದೆ? ಯಾಕೆ ಬರ್ತಿದ್ದೆ ಹೇಳು? ಮದುವೆಗಿಂತ ಮುಂಚೆಗಿಂದ ನಾನು ಪ್ರೀತಿಸ್ತಿದ್ದೆ ಅವ್ರನ್ನ. ನಮ್ಮ ಅವ್ವ ಅಪ್ಪ ಹೇಳಿಕೆ ಒಪ್ಕೊಂಡು ಮದುವೆ ಆಗಿತ್ತಿಲ್ವ ನಾನು? ಹಾ, ಈಗ ಜಾವ್ರನ್ ಕೊಟ್ಟು ಬರ್ಬೇಕಾಗಿತ್ತು. ನೀನ್ ಯಾವಾಗ ನೋಡ್ಕೊಂಡು ನಾನು ಯಾಕೆ ಬರ್ತಿದ್ದೆ? ಒಂದ್ ದಿವಸ ನೀನು ಎಂತಿ ಅಂತ ಪ್ರೀತಿಯಿಂದ ಮಾತಾಡಿದೀಯಾ? ಮಾತಾಡಿದೀಯ ಹೇಳು? ಇವತ್ತು ದೊಡ್ಡದಾಗಿ ಬಂದ್ಬಿಟ್ಟಿದ್ಯಲ್ಲ ನೀನು ಹೇಳಕ್ಕೆ. ನೋಡು, ಇನ್ನೊಂದ್ಸತಿ ನಿನಗೂ ಹೇಳ್ತಾನೆ ನಾನು, ನಮ್ಮ ಮನೆ ತಗ ಬರೋದಲ್ಲಿ, ನಮ್ಮ ಮನೆ ಒಳಗೆ ಬರೋದಲ್ಲಿ ಮಾಡ್ಬೇಡ. ಯಾರು ನೋಡಿದ್ರೆ ಏನಕ್ಕಿಲ್ಲ. ಹೋಗಿ ಹೇಳಿದ್ರು ನೀನು ಹೇಳ್ತಿಗೆ, ನನ್ನ ಗಂಡಂಗೆ ಹೇಳಿದ್ರು ನನ್ ಬಿಟ್ಟನ ಹೇಳೋಣ ಅವತ್ತೇ ಅವ್ನು ಸುದ್ದಿಗೆ ಗಿದ್ದಿಗೆ ಹೋದ್ರೆ ನೀನು ಕತ್ತರ್ಸಾಕ್ಬಿಟ್ಟೈತೀನಿ ಅಂತ. ಮೊದಲೇ ಹುಚ್ಚು ಮುಂಡೆ ಮಗ ಅವ್ನು ಸರಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ನಿನ್ ಪಡ ನೀನಿರು, ನನ್ನ ಪಡ ನಾನು ಇರ್ತೀನಿ. ಕಟ್ಕೊಂಡಿರ್ತೀಯ ಬೀದಿ ಬಿಟ್ಟೆ ಇಲ್ಲ. ಒಂದ್ ದಿವಸ ನಾ ಉಂಡಿದ್ಯಾ ತಿಂದಿದ್ಯಾ ಅಂತ ಕೇಳಿಲ್ಲ ನೀನು, ನಮ್ಮ ಅಕ್ಕ ನೋಡಿಲ್ಲ ನೀನು. ಅಯ್ಯೋ ಹೋಲಿ ಬಿಡು, ಕಟ್ಕೊಂಡ್ಕಂಡೆ ದೇವ್ರೆ ಅನ್ಕೊಂಡು ನಾನು 5 ವರ್ಷ ಕಟ್ಟಿತ್ತಿಲ್ಲ ಮದುವೆ. 5 ವರ್ಷ ಕಂಡು ಇವತ್ತು ಚೇಂಜ್ ಅದನೋ ನಾಳೆ ಏನು ಬದಲಾದನೋ ಹೆಂಗೋ ಅಂತ ನೋಡೋದಂತ. ನೀನು ಕಳ್ಳಾಟ ಹಾಕೊಂಡು ನೀನು ಇಲ್ಲಿ ಮದುವೆ ಆಗಿರೋ ನೀನು ನನ್ ಗಂಡ ಬತ್ತಿದ.
ಗಲೇ ಹೇಳದ್ನಲ್ಲ ಅವತ್ತೇ ನಿನ್ಗೆ, ಇನ್ನೇನು ಹೇಳ್ಬೇಕು? ನಾನು ಅವಳನ್ನ ಇಷ್ಟಪಟ್ಟಿದ್ದೆ. ಇಷ್ಟಪಟ್ಟಿದ್ದಕ್ಕೆ ನಮ್ಮ ಅವ್ವನು ನಮ್ಮ ಅಪ್ಪನ ಬಡ್ಡಿ ಹಾಕ್ಲು, ಅವರಿಂದ ನನ್ನ ಜೀವನ ಹಾಳಾಯ್ತು. ಆ ಬಡ್ಡಿ ಹಾಕ್ಲು ನನ್ನ ತಂಗಿ ಮಗಳನ್ನ ಮದುವೆ ಆಗಲಿಲ್ಲ ಅಂದ್ರೆ ನ್ಯಾಣಕತ್ತೀನಿ ಅಂತ ನಮ್ಮ ಅಪ್ಪ ಬಡ್ಡಿ ಅದ. ಆದ್ದರಿಂದ ನೀನು ಕಟ್ಕೊಂಡಿದ್ದು. ಇಲ್ಲಾಂದ್ರೆ ನಿನ್ನ ಯಾವ ನಾಯಿ ಮೂಸ್ ನೋಡ್ತಿತ್ತು, ನಾನೇ ಕಟ್ಕೊಳಕ್ ಹೋಯ್ತಿದ್ದೆ.
ನಾನು ಅಷ್ಟೇ, ನಾನುವೇ ಜವರನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದು. ನಮ್ಮ ಅವ್ವ ಹೇಳಿದ್ಲಲ್ಲ, ಆಗು ಆಗು ನಿಮ್ಮ ಅವನ ಮಗನಿಗೆ ಅನ್ಕೊಂಡು ಹಿಂಸೆ ಮಾಡಿದ್ಲಲ್ಲ, ಅವಳು ಅಷ್ಟೇ ಚಪ್ಪಲಿ ಕಲ್ತದ್ ನನ್ನ ತಲೆ ಮೇಕೆ ತಕೋದ್ರು. ಈಗೇನು ಹೇಳಿ ನೀನು? ನಿನಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ. ನಿನ್ ಪಡ ನೀನಿರು, ನನ್ನ ಪಡ ನಾನು ಇರ್ತೀನಿ. ನಾನೇನು ಹೇಳಕೋತೀನಿ ನೀನು ಇರ್ತಿತ್ತಕ್ಕೆ ಹೇಳ್ಬಿಟ್ಟು ತಂದಕ ಬುದ್ಧಿ ನಾನು ಕಲ್ತಿಲ್ಲ ನಾನು. ಸುಮ್ಮನೆ ಒಳ್ಳೆ ಮಾತಾಡಿ ಹೇಳ್ತಾವೆ, ನೀನು ಸುಮ್ಮನೆ ಹೊಂಟೋಗ್ಬಿಡು ನೀನು. ಸುಮ್ಮನೆ ನನ್ನ ಗಂಡ ಬರೋ ಹೊತ್ತಾಯ್ತು. ಬಂದ್ಗಿಂದ್ರೆ ಮೇಲೆ ನನ್ ಬಿಟ್ಟಾನ ಅವ್ನು. ಮೊದಲೇ ಅನುಮಾನ ಜಾಸ್ತಿ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳ್ತಾನೆ ನೀವು ಒಳಿ ಒಳಿಕೆ.
ನಾನು ನೀನು ಹೇಳೋ ಗಂಟು ಹೋಯ್ಕಿಲ್ಲ ನಾನು. ಅದು ಏನಾರೇ ಅಲ್ಲಿ ಈಗ ಯಾವಾಗ ಓದಿ ನೀನು?
ಮುಂಡೆ ಮಗ, ನಿನ್ಗೆ ಹೇಳೋದು ಅರ್ಥ ಆಯ್ತಿಲ್ವಾ? ನಾನು ಒಯ್ಕಿಲ್ಲ ನಾನು. ಅವ್ನಿಗೆ ಹೇಳೋ ನಾನು, ಬನ್ನಿ ಹೋಗದ ಹಿಂಗೆ ನನ್ನ ಗಂಡ ಇಲ್ಲೇ ಅವನೇ ಅಂತಾನೆ ಹೇಳ್ದೆ. ಹಂಗಂದಿದ್ಕೆ ಅವನಿದ್ರೆ ನಾವೇನು ಮಾಡವ? ಇಲ್ಲಿ ಒಳ್ಳೆ ಜಾಗ ಸಿಕ್ಕದೆ, ಕೆಲಸ ಸಿಕ್ಕದೆ, ಪಟೇಲಪ್ಪನ ಮನೆ ಒಳ್ಳೆ ಸಂಬಳ ಕೊಡ್ತವ್ರೆ. ಇಲ್ಲಿ ಬಿಟ್ಟು ತಿನ್ನೆಲ್ಲಿ ಓದಿ ಸುಮ್ಮನಿರು, ನಿನ್ ಪಡ ನೀನಿರು, ಅವ್ನ ಪಡ್ಗ ಅವನಿರ್ಲಿ ಅಂತ ಅವನೇ ಹೇಳ್ಬೇಕಾದ್ರೆ ನಿನಗೇನು? ನಾನು ಹೇಳ್ತಾ ಇಲ್ವಾ ನಿನ್ನ ಮನೆ ತಗೋ ಬರೋಕಿಲ್ಲ, ನೀನು ಎತ್ತಿ ಕೊಟ್ಟು ಮಾತಾಡಕ್ಕಿಲ್ಲ ಅಂತ? ಏನಿಗೆ ತಲೆ ತಿಂದಿ ನೀನು? ಇವತ್ತು ಹೇಳೋದು ಅದೇ, ನಾಳೆಗೆ ಬಂದು ಹೇಳೋದು, ನಾಳೆಗೆ ಬಂದು ಕೇಳಿದ್ರು ಹೇಳೋದು ಇದೆಯಾ? ಸರಿಯಾ? ನಿನ್ ಪಡ ನೀನಿರು, ನನ್ನ ಪಡ ನಾನು ಇರ್ತೀನಿ. ನಿನ್ನ ಇರ್ತದಲ್ಲಿ ನೀನು, ನನ್ನ ಇರ್ತದಲ್ಲಿ ನಾನಿದ್ರೆ ಯಾರೇನು ಮಾಡೋಕ್ಕಾಗದು? ಯಾರೇನು ಮಾಡೋಕ್ಕಾಗದು ಹೇಳು? ಸುಮ್ಮನೆ ಒಳ್ಳೆ ಮಾತಲ್ಲಿ ಹೊಂಟೋಗ್ಬಿಡು. ಸುಮ್ಮನೆ ಕೈ ಬಯಸ್ಕೊಬೇಡ ನೀನು. ನೀನಿಂದ ಕಟ್ಕೊಂಡು ಭಾಳ ಅನ್ಭವಿಸ್ಬಿಟ್ಟಿನಿ. ನೀನು ಹೊಸಿ ನೆಮ್ಮದಿ ನೋಡ್ಕೊಂಡಿದ್ದೀನಿ ಅಂತಾನೆಯೇ. ಓ, ನೆಮ್ಮದಿಗೆ ಒಂದು ತನ್ನಗ್ಗೆದಾಗ್ತಾವನೆ, ಅದನ್ನು ಹಾಳು ಮಾಡಬೇಡ. ಅನ್ನಕ್ಕೂ ಕಲ್ಲಕ್ಕ ಬುದ್ಧಿ ಕಲಿಬೇಡ. ನಿನ್ ಪಡ ನೀನಿರು, ಇರಕ್ಕಾದ್ರೆ ಇರು ಊರೊಳಗೆ. ನಿಂಗೆ ಅವಮಾನ ಆದದ ಕರ್ದಿಗೆ ಹೋಗು ನೀನು. ನಿಂಗೆ ಅವಮಾನ ಆಯ್ತದೆ ಅಂದ್ಬಿಟ್ಟು ನನ್ನ ಸಂಸಾರ ನಾನು ಹಾಳು ಮಾಡ್ಕೊಳಕ್ಕಾಗದ? ಓ ನೋಡಿ, ಇವನ್ ಮಾತ್ರ ಎರ್ತಿ ಮಕ್ಕಳು ಸಾಕವನು. ನಾನು ಬಿದಿಲ್ ಬಿದ್ದಿನಿ, ನನ್ನ ಜೀವನ ಏನಾರು ಯಾಕೆ ಕೊಟ್ಟೋಗ್ಬೋದು ಅಲ್ಲ. ಸ್ವಾದರದತ್ತೆ ಮಗಳು ಅನ್ನೋದು ಕನೀಕರಣ ಆಯ್ತದ ನಿನಗೆ. ಕಟ್ಕೊಬಿಟ್ಟು ನನ್ನ ಇಷ್ಟ ಇಲ್ಲ ಅಂತ ನೀನು ಮೊದಲೇ ಹೇಳ್ಬೇಕಾಗಿತ್ತು ನೀನು. ನಾನು ಮದುವೆ ಹಾಕಿಲ್ಲ ಅಂತ ಅಂದ್ಬಿಟ್ಟಿದ್ರೆ ನೆಮ್ಮದಿ ಕೆಲಸ ಆಗೋದಲ್ಲ. ಇವತ್ತು ಎರಡನೇ ಮದುವೆ ಆದ್ಲು ಅನ್ನೋ ದೂರ್ಸ್ಕೊಳ್ಳೋ ತಪ್ಪೋಯ್ತಿತ್ತಲ್ಲ. ಜವರನೇ ಮದುವೆ ಆಗ್ಬಿಟ್ಟು ನಾನು ಚೆನ್ನಾಗಿರ್ತಿದೆ. ನಿನ್ನೆ ಯಾರು ಹೇಳಕ್ಕೆ ಕೇಳಿದವರು? ಯಾಕೆ ಒಪ್ಕೊಂಡೆ ನೀನು? ಇವತ್ತು ಮಾಡೋ ಕೆಲಸ ಅವತ್ತೇ ಮಾಡಿದೆ ನೀನು. ಕರ್ಕ ಬಂದ್ಬಿಡುವೆ ಮದುವೆ ಮಾಡ್ಕೊಂಡವಳನ್ನ. ಕರ್ಕ ಬರ್ದಾನೆ ಇಲ್ಲೇ ಯಾಕೆ ಉಳಿಸ್ಕೊಂಡೆ? ಯಾಕೆ ನನ್ನ ಜೀವನ ಹಾಳು ಮಾಡ್ಬೇಕಾಯ್ತಲ್ಲ ಅಕ್ಕ?
ಏನು ಸಾಗರದತ್ತೆ ಮಗಳು ಭಾಳ ಹಾಳು ಮಾಡ್ಬಿಟ್ಟೆ, ನನ್ನಿಂದ ಹಾಳಾಗದೆ. ಇವತ್ತು ಯಾವನೋ ಬಾಳ್ ಕೊಟ್ಟಾನೆ, ಚೆನ್ನಾಗಿರ್ಲಿ ಅನ್ನೋ ನಿನ್ ಮುನ್ಸಲ್ ಬತ್ತಲ್ವೇ? ನಿನ್ ಋಣ ತಿಂದಿದ್ದಾನ? ಇನ್ನು ಮುಂದೆ ಯಾವಾಗಾರೆ ಯಾವಾಗ ತಿಂದಿದ್ದಾನೆ ಹೇಳು? ಇಲ್ಲ ಅತ್ತನ್ ಕೊಡು ಇತ್ತನ್ ಕೊಡು ಅಂತ ನಿನ್ನ ಜೀವ ತೆಗ್ದಿದ್ನು. ಒಂದ್ ದಿವಸ ಪ್ರೀತಿನ ಮಾತಾಡಿದ್ರೆ ಅವ್ನು ತಲೆ ಪೆನ್ ತಂದು ಕೊಟ್ಟಿರೋ ನಾನು ಎಷ್ಟು ಖುಷಿ ಪಡೋನು. ನೀನು ಕೊಟ್ಟೇನು ತಾಳಿ ಒಂದು ಕಟ್ಟಿದೆ ಅನ್ನೋದು ಬಿಟ್ರೆ ಈಗ ಅದು ಇಲ್ಲ, ಅದನ್ನು ಹಾಕ್ಬಿಟ್ಟು ಬೇರೆ ತಾಳಿ ತಗೊಂಡೆ ಕಟ್ಟಿರೋದು ನನ್ನ ಗಂಡ ಕತೆ. ನೀನು ಬಾಯಿ ಮುಚ್ಕೊಂಡು ಹೋಗು, ಜಾಸ್ತಿ ಮಾತ್ಕಿತ್ತ ಬೇಡ. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ, ನೀನು ಮಾತಾಡೋದು ಏನಿತದು? ತಿರ್ಗವ ಜನ್ಮ ಓದ್ಕೊ ಬಂದಿದ್ದೆಲ್ಲ ನಾಚ್ಕಾಯ್ತವ ನಿಂಗೆ, ಹೋಗು ಹೋಗು ಅಂತ.
ನೋಡ್ಲೇ, ನಾನು ಎಂಥ ಬಡ್ಡಿ ಇದೆ ಅಂತ ಇನ್ನೂ ನಿನಗೆ ಗೊತ್ತಿಲ್ಲ. ಭಾಳ ಕೆಟ್ಟ ಬಡ್ಡಿದೆ ನಾನು. ಇನ್ನೊಂದು ಮಕ್ಕ ತೋರಿಸ್ಬೇಕಾಯ್ತದ ನಿನಗೆ, ಸರಿಯಾ? ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ.
ನೋಡು, ಈ ಗೊಡ್ಡ ಬೆದರಿಕೆಗೆಲ್ಲ ಎದುರ್ಕೊಳ್ಳೋಳಲ್ಲ ನಾನು. ನನ್ನ ಜೀವನವೇ ಹಾಳು ಮಾಡ್ಬೇಡ, ಸುಮ್ಮನೆ ಬಾಯ ಮುಚ್ಕೊಂಡು ನೀನು ಹೋಗೋದ್ ಕಲಿ. ನೀನ್ ಏನಾರು ಹಿಂಗೆ ಆಡಿದ್ರೆ ನಿನ್ ಮನೆಗೆ ಹೋಯ್ತೀನಿ, ನಿನ್ನ ಎತ್ತಿಗೆ ಹೇಳ್ತೀನಿ. ಹಿಂಗೆ ಹಿಂಗೆ ಬಂದು ಹಿಂಗೆ ಕಿರ್ಕೊಳ ಕೊಡ್ತಾನೆ, ಈ ಹಿಂಗೆ ಆಗಿತ್ತು ಅಂತ ಇರೋ ವಿಷಯ ಹೇಳ್ಬಿಡ್ತೀನಿ. ನಿಮ್ಮ ಸಂಸಾರ ಹಾಳು ಮಾಡ್ಬಿಡ್ತೀನಿ. ಹುಷಾರು, ನಾನು ಸುದ್ಗಿದಿಗೆ ಸುದ್ ಬಂದ್ರೆ. ನಿನ್ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನು ಇರ್ತೀನಿ, ಸರಿಯಾ? ಅದಲ್ದೆ ನೀನು ಮುಂದರ್ದಿ ನಾನು ಅಟ್ಕೆಟೆ ಉರ್ಸಕ್ ಬಂದೆ ನೀನು, ಸರಿ ಕೆಲಸಗಳೇ ಆಗೋದು ಮಾತ್ರ ಹೇಳ್ಬಿಟ್ಟಿನಿ.
ಏಲೇ, ಏನು ಸರಿ ಕೆಲಸ ಮಾಡಿ? ಅಲ್ಲ, ಎಂಥವಳು ಇರ್ಬೇಕು ನೋಡಿ, ಕಟ್ಕೊಂಡು ಗಂಡು ಬಿಟ್ಬಿಟ್ಟು ಬಂದಿರೋ ನಿನ್ಗೆ ಎಷ್ಟು ದರ್ಪ ಇರ್ಬೇಕಾರೆ, ಎಷ್ಟು ಇರಬೇಕು?
ಹೇಳಪ್ಪ, ನೀನು ಕಟ್ಕೊಂಡಿರೋ ಎತ್ತಿ ಬಿಟ್ಟು ಓಡ್ ಬಂದಿಲ್ವಾ? ಹಾ, ಅದು ನಾಚಿಕೆ ಆಯ್ತು ನಿನಗೆ.
ಆ ಗಂಡಸು ನೀರಿರತ್ತ ಚಕ್ಲಿ ಬಿಡ್ತೀನಿ.
ನೀನು ಹೇಗೆ ತೆಗಿಸ್ ಬೆಂಕಿ ಅಕ್ಕ. ಅಲ್ಲ, ಒಂದು ಹೆಣ್ಮಕ್ಳು ಭಾಳ ಹಾಳು ಮಾಡಕ್ ನೀನು ಒಂದ್ಸರಿ ಹೆಂಗ್ ಬಂದದ್ ನಿನಗೆ? ಚಪ್ಲಿ ನೀರು ಇರ್ತಾವ, ಚಪ್ಲಿ ಬಿಟ್ಟನಂತೆ ಮಾಕ ಹೊತ್ಕೊಂಡು ಹೇಳ್ತೀಯಲ್ಲ ನೀನು. ಥೂ, ನಾಚಿಕಾಯ್ತು ನೀನು ಗನ್ಸಾಗಿತ್ಕೊಂಡು ನಿನ್ ಮಕ್ಕೆ ಮೀಸೆ ಬೇರೆ ಕೇಳು. ನೀರಿದ್ದಾವು ಚಪ್ಲಿ ಬಿಟ್ಟನಂತೆ, ಏನ್ ಕಂಡರ ಹೆಣ್ಮಕ್ಳು ಬಿಟ್ಟು ಬಿದ್ದವ್ರೆ. ನೀನು ಹೇಗೆ ತೆಗಿಸ್ ಬೆಂಕಿ ಒಳ್ಳೆ ಮಾತಲ್ಲ ಹೇಳ್ತಾವ್ ನೀ. ನಾನು ಕೆಟ್ಟ ಮುಂಡೆನೆಯ, ನಾನು ನೋಡಿ ನೋಡಿ ಸಹಿಸಿ ಸಹಿಸಿ ಸಾಕಾಗದೆ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಇನ್ನೊಂದ್ಸತಿ ಏನಾದ್ರು ನಾನು ಸುದ್ಗಿದ್ದಿ ಬಂದ್ರೆ ಮಾತ್ರ ನಾನು ಹೇಳಿ ಹೇಳಿ ಸಾಕಾಯ್ತದೆ. ಆಮೇಲೆ ಸರಿ ಕೆಲಸನೇ, ಆಮೇಲೆ ನಿನ್ ಜೀವನ ಹಾಳು ಮಾಡ್ಕೋಬೇಕಾಯ್ತದೆ, ಹುಷಾರು ನೀನು.
ನೋಡು, ಆಯ್ತು, ಏನಾರು ಮಾಡ್ಕೊಳ್ಳಿ. ಏನಾರೇ ನಾನು ಎತ್ತಿ ಕೊಟ್ಟು ನೀನು ಮಾತಾಡ್ಕೊಂಡ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ. ಯಾವುದೇ ಕಾರಣಕ್ಕೂ ಅವಳು ಗೊತ್ತಾಗ್ಬಿಡ್ತೀವಿ ವಿಷಯ.
ನಾನೇ ಕೇಳಕೋಗನೆ, ಆ ಕೆಲಸ ನನಗೆ ಯಾಕೆ? ಮುಚ್ಕೊಂಡು ಹೋಗು. ಆ ಕೆಲಸ ಮಾಡ್ಬೇಕು ಅಂದಿದ್ರೆ ಇಷ್ಟು ದಿವಸ ನಾನು ಕಾಯ್ಕೊಂಡು ಕುತ್ಕೋಬೇಕಾಗಿತ್ತಿಲ್ಲ ಕಂತ ಹೋಗು.
ಇಲ್ಲೇ ನೀನು ಯಾವಾಗ ಬಂದೆ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.